ಗಂಗಿಮಾಳಮ್ಮ ಅಂತ ಪಾರ್ವತಿ ಪರಮೇಶ್ವರ ಈ ರೂಪ ಮೈಲಾರದ ಭೂಲೋಕದಿಂದ ಈ ರೂಪಕ್ಕೆ ಬಂದ್ರಂತ. ಭೂಲೋಕದಲ್ಲಿ ಮಲ್ಲಾಸುರ ಮತ್ತು ಮಣಿಕಾಸುರ ರಾಕ್ಷಸ ಸಂಹಾರ ಮಾಡಲಿಕ್ಕೆ ಪಾರ್ವತಿ ಪರಮೇಶ್ವರ ಈ ಕುದುರೆ ಮೇಲೆ ಬಂದು ಸಂಹಾರ ಮಾಡಿದರು. ನಮ್ಮ ಭೂಮಿ ಮಿದುಕಲಾಯ್ತು ರೀ, ಗಿಡ ಎಲ್ಲ ಹಚ್ಚ ಕಾಣ್ತದೆ ರೀ. ಖರ್ಚು ಅರ್ಧಕ್ಕರ್ಧ ಕಡಿಮೆ ಆಗ್ತದೆ. ನಾವು 1 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ 50,000 ಮುಗೀತು ಸರ್. ಆದರೆ ನಿಮ್ದು ಇಲ್ಲ ಇದ್ದರೆ ನಮಗೆ ಭಾಳ ತ್ರಾಸ ಆಗ್ತಿತ್ತು. ಅದು ಒಂಥರ ಈ ರಾಕ್ಷಸರು ಊಟ ಮಾಡ್ತಾರಲ್ಲ ಆ ಥರ ಇದ್ದಂಗೆ ಆಗಿತ್ತು. ಇದು ಆದ್ಮೇಲೆ ಭಾಳ ಬದಲಾಯ್ತು ನಮಗೆ, ಭಾಳ ಇಂಪ್ರೂವ್ ಆಗ್ಯಾವ್ರಿ. ನೋಡಿರಿ ಗಿಡ ಹೆಂಗೆ ಅನಿಸ್ತಾವೆ ಸರ್ ಈಗ ನಮಗೆ. ನಮಸ್ಕಾರ ಸರ್, ಮೈಲಾರ ಗ್ರಾಮದ ಪ್ರಗತಿಪರ ರೈತರಾದ ಎಂ ವಿರೂಪಾಕ್ಷ ಭಟ್, ಮೈಲಾರ, ಹೂವಿನ ಹಡಗಲಿ ತಾಲೂಕು, ಬಳ್ಳಾರಿ ಜಿಲ್ಲಾ. ಸಮಗ್ರ ಕೃಷಿಯಲ್ಲಿ ಅಡಿಕೆ ತೋಟ 5,000 ಗಿಡ ಅಲ್ಲದೆ ಮಾವಿನ ಗಿಡವನ್ನು 110 ಗಿಡ ಹಚ್ಚಿದ್ದೇವೆ ಮತ್ತು ಹಲಸಿನ ಗಿಡ ಹಚ್ಚಿದ್ದೇವೆ, ಕೃಷಿ ಹೊಂಡ ಮಾಡಿದ್ದೇವೆ ಮತ್ತು ಹೈನುಗಾರಿಕೆ ಜವಾರಿ ಆಕಳನ್ನು ಸಾಕಿದ್ದೇವೆ ಮತ್ತು ಇದಲ್ಲದೆ ಮತ್ತು ಮೆಕ್ಕೆಜೋಳ ಬೆಳೀತಾ ಇದ್ದೇವೆ. ಎಲ್ಲ ವ್ಯವಸಾಯದಲ್ಲಿ ಇದೆ ನಮ್ಮ ಪ್ರಗತಿಪರ ರೈತರು ಇದ್ದೇವೆ ನಾವು. ಇದರಲ್ಲಿ 10 ಎಕರೆ ಅಡಿಕೆ ತೋಟವನ್ನು ಮಾಡಿದ್ದೇವೆ. ಮೊದಲೇ ವರ್ಷ ಪಪ್ಪಾಯ ಹಾಕಿದ್ವಿ, 2 ವರ್ಷ ಸರ್ಕಾರಿ ಗೊಬ್ಬರ ಉಗ್ಸಿದ್ವಿ. ತದನಂತರ ಡಾಕ್ಟರ್ ಸಾಯಿಲನ್ನು ಉಪಯೋಗಿಸಿದ್ವಿ. ಅದು ಉಪಯೋಗಿಸಿದ ಗಿಡಗಳು ಭಾಳ ಚೆನ್ನಾಗದು. ಇದಕ್ಕಿಂತ ಕೆಳಗಡೆಯೂ ಭಾಳ ನಮ್ಮ ಡೌನ್ ಆಗಿದ್ವು, ಭಾಳ ಇಂಪ್ರೂವ್ ಆಯಿತು. ವರ್ಷಕ್ಕೆ 2 ಸರಿ ಹಾಕ್ತಾಯಿದ್ದೇವೆ ನಾವು. ಈಗ ಹಾಕೋದು ಈಗ 4ನೇದು ಈಗ ಇದು ಭಾಳ ಅನುಕೂಲ ಆಗಿದೆ. ಇದ್ರ ಬಗ್ಗೆ ನಮಗೆ ಭಾಳ ಜನರಿಗೆ ತಿಳುವಳಿಕೆ ಹೇಳ್ಬೇಕು ನೀವು ಇದ್ರ ಬಗ್ಗೆ ಅಂತ ನಮ್ಮ ಅಭಿಪ್ರಾಯ. ಇನ್ನು ಹೆಚ್ಚಿನ ಮಟ್ಟದಲ್ಲಿ ಇದು ಗೊತ್ತಾಗಬೇಕು. ಇದರಿಂದ ನಮಗೆ ಭಾಳ ಉತ್ತೇಜನ ಆಗಿದೆ. ಈ ಸರ್ಕಾರಿ ಗೊಬ್ಬರ ಆಮೇಲೆ ನಮ್ಮ ಇನ್ನುಳಿದು ಬೇರೆ ಬೇರೆದವರು ಹಾಕ್ತಾರಲ್ಲ ಅದರು ಟಾನಿಕ್ಗಳು, ಅದಕ್ಕೇನೆ ಇದು ಭಾಳ ಚೆನ್ನಾಗಿದೆ. ನಾವು ಎಷ್ಟೋ ಜನ ರೈತರಿಗೆ ಹೇಳಿದೆ ಇದನ್ನು ಹಾಕ್ರಿ ಅಂತಂದು. ಇದು ಭಾಳ ಅನುಕೂಲ ಆಗ್ತದೆ ಇದರಿಂದ ನಮಗೆ. ಹೊಲಗಳು ಮೆತ್ತಗಾಗುತ್ತೆ, ಗಿಡನ ಹಸಿರು ಕಾಣ್ತದೆ ಭಾಳ. ಇದರಿಂದ ಭಾಳ ಅನುಕೂಲದಂತ ನಮ್ಮ ಮನಸ್ಸಿಗೆ ರೀ. ಇದು 10 ಎಕರೆ ಇದೆ ರೀ. ಅಲ್ಲಿ ಒಂದು 6 ಎಕರೆ ಅಲ್ಲಿ ಮಾಡಿದೇವೆ ರೀ ಮಸಾರಿಯಲ್ಲಿ. ಅದು 2 ವರ್ಷ ಆಯ್ತು ರೀ. ಅದಕ್ಕೆ ಡಾಕ್ಟರ್ ಸಾಯಿಲ್ ಹಾಕಿದ್ದೇವೆ ರೀ. ಇದಕ್ಕೆ ಹಾಕ್ತೇವೆ ಸಾಯಿಲ್ ಅದಲ್ಲ. ಹಾಂ, ಇದು ಅಲ್ಲಿ 5,000 ಗಿಡ ಇದೆ ರೀ, ಅಲ್ಲಿ 4,000 ಇದೆ ರೀ. ಇದು 4ನೇ ವರ್ಷ ಇದು. 2 ವರ್ಷದ ಗಿಡ ಇಂಪ್ರೂವ್ ಆಗಿರೋದು ರೀ. ರಾಸಾಯನಿಕ ಅಂದ್ರೆ ಹೆಚ್ಚಿನ ಪ್ರಮಾಣಕ್ಕೆ ಏನು ಹಾಕಿದ್ದಿಲ್ಲ ರೀ. ಆದರೆ ಕೆಲಸ ಟಫ್ ಆಗತ್ತೆ ನಮಗದು. ಆ ಪಪ್ಪಾಯ ಇರೋದು ಕಷ್ಟ ಆಗ್ತಿದ್ವಲ್ಲ, ಇಷ್ಟ ಹಚ್ಚಾಗಿರೋದು ನಮಗೆ ಈಗ ಸ್ವಲ್ಪ ಇದನ್ನು ಹಾಕಿದ ಮೇಲೆ ನಮ್ಗೆ ಕೆಲಸ ಹಗರಾಗಿದೆ ರೀ ಇದು.
ಖರ್ಚು ಅರ್ಧಕ್ಕರ್ಧ ಕಡಿಮೆ ಆಗ್ತದೆ. ನಾವು 1 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ 50,000 ಮುಗೀತು ಸರ್. ಈಗ ಹೆಂಗೆ ಒಂದು ತೊಗೊಳ್ಳಿ ಸರ್ ಎಕ್ಸಾಂಪಲ್ ಏನಂತಂದರೆ, ಈಗ ಸೆಗಣಿ ಗೊಬ್ಬರ ಹೇರ್ಕೊ ಅಂತಾರೆ. ಆ ಸೆಗಣಿ ಗೊಬ್ಬರ ಮತ್ತು ತೊಗೊಂಡು ಹೇರ ಲೇಬರ್ಸಿಗೆ ಕೊಡ್ಬೇಕು, ಟ್ಯಾಕ್ಟ್ರಿ ಹೇರ್ಕೊಂಬರ್ಬೇಕು, ಮತ್ತು ಇಲ್ಲಿ ಗುಣಿ ಗುಣಿಗೆ ಹಾಕ್ಬೇಕು. ಅದನ್ನು ಹಾಕೋದು ಸರ್, ಇಲ್ಲ ನಂಗಿಲ್ಲ. ಆದರೆ ನಿಮ್ದು ಇಲ್ಲ ಇದ್ದರೆ ನಮಗೆ ಭಾಳ ತ್ರಾಸ ಆಗ್ತಿತ್ತು. ಆಮೇಲೆ ಇದು ಎಷ್ಟೋ ಸರ್ ಎಣ್ಣೆದು ಭಾಳ ಅನುಕೂಲ ನಮಗೆ ಇದ್ರ ಬಗ್ಗೆ ಏನಂತ, ನೀವು ಪ್ರತಿ ವರ್ಷ ಎಲ್ಲಾರ ನಮ್ಮ ತಾಲೂಕಾ ವೈಸರ್ ಆಯ್ತು, ಡಿಸ್ಟಿಕ್ ವೈಸರ್ ಆಯ್ತು, ನಮ್ಮ ರೈತರನ್ನ ಸೇರಿಸ್ರಿ ಅಂತ ನನ್ನ ಅಭಿಪ್ರಾಯ. ನಮ್ಮ ಭೂಮಿ ಮಿದುಕಲಾಯ್ತು ರೀ, ಗಿಡ ಎಲ್ಲ ಹಚ್ಚ ಕಾಣ್ತದೆ ರೀ. ಮೊದಲಿಗೆ ನಮ್ದು ಆ ಥರ ಇದ್ದಿಲ್ಲ ರೀ, ಹಂಗೆ ಒಂಥರ ಈ ರಾಕ್ಷಸರು ಊಟ ಮಾಡ್ತಾರಲ್ಲ ಆ ಥರ ಇದ್ದಂಗೆ ಆಗಿತ್ತು. ಇದು ಆದ್ಮೇಲೆ ಭಾಳ ಬದಲಾಯ್ತು ನಮಗೆ. ಕರೆಕ್ಟ್ 6 ತಿಂಗಳು ಹಾಕ್ತಾವ್ರಿ. ಇದು ಹಾಕೋದು ಈಗ 4ನೇ ಸರಿ ನಾವು ಭಾಳ ಇಂಪ್ರೂವ್ ಆಗ್ಯಾವ್ರಿ. ನೋಡಿರಿ ಗಿಡ ಹೆಂಗೆ ಅನಿಸ್ತಾವೆ ಸರ್ ಈಗ ನಮಗೆ ಹಚ್ಚ ಕಾಣ್ತಾವಲ್ಲ. ಈಗ ಬೇರೆ ಗಿಡ ಹಾಕ್ಲಿಕ್ಕೆ ತೋರಿಸ್ತೋರ್ಬೇಕಾದ್ರೆ ಅದನ್ನು ನೋಡಿರ್ಬೇಕು ನಾವು. ಅದೇ ಹೇಳಿದಲ್ಲ dr soil ಏನದಲ್ಲ ಭಾಳ ಚೆನ್ನಾಗಿ ಸರ್ ಇದನ್ನು ಇದ್ರ ಬಗ್ಗೆ ಒತ್ತು ಕೊಡಲಿಕ್ಕೆ ನಮ್ಮ ರೈತರನ್ನ ನೀವು ಮತ್ತು ಎಕ್ಸ್ಟ್ರಾ ನೀವು ಬೇರೆ ನಿಮ್ಮ ಯೂನಿಯನ್ ಅಂತಲ್ಲ ಒಂದು ಯಾರ್ಯಾರು ಇದಾರ ಗ್ರೂಪ್ ದೊಡ್ಡ ದೊಡ್ಡ ಪ್ರಗತಿ ರೈತರಲ್ಲ ಸಣ್ಣ ರೈತರನ್ನ ಸೇರಿಸ್ಕೊಂಡು ನಮ್ಮ ತಾಲೂಕು ಆಯಿತು, ಡಿಸ್ಟಿಕ್ ಆಯಿತು, ನಿಮ್ಮ ಹೆಡ್ ಆಫೀಸಲ್ಲಿ ಅಲ್ಲಿ ಸೇರ್ಕೊಂಡು ಒಂದು ಆಗಂತ ವ್ಯವಸ್ಥೆ ಮಾಡಿರಿ ಅಂತ ನಾನು ಹೇಳೋದು. ನಮಗೆ ಮಲ್ಲಿಕಾರ್ಜುನವ್ರು ಪರಿಚಯ ಮಾಡಿದ್ರಿ. ನಾವು ಇದ್ರ ಉಸಾಬರಿ ಇದಿಲ್ಲ ಹೇಳ್ತಿದ್ರು, ಇದನ್ನು ಹೇಳ್ತಿದ್ರು, ಇನ್ನೊಂದು ಯಾವ್ದು ಹೇಳಿದ್ರಲ್ಲ ರಗಳೆ ಅದು ಒಂದ್ರಿ, ನಮ್ಗೆ ಯಾವುದು ಕಾಂಟ್ಯಾಕ್ಟ್ ಇದ್ದಿಲ್ಲ. ಇವ್ರು ಬಂದು ಭಾಳ ಉತ್ತಿ ಒಂದು ಹಾಕಿ ನೋಡ್ರಿ ಅಂತ ಹೇಳಿ ಟೆಸ್ಟ್ ಮಾಡ್ಲಿಕ್ಕೆ ಹೇಳಿ ವ್ಯವಸ್ಥೆ ಮಾಡಿದ್ರು. ಯಾಕೆ ಅಲ್ಲ ಸರ್, ಖುಷಿ ಅಂತಲ್ಲ ಸರ್, ಇದ್ರ ಬಗ್ಗೆ ಹೆಚ್ಚಿನ ಅನುಭವ ಆಗಲಿ ಅಂತ ನಾನು ಅಂತಾನೆ ಸರ್ ಇದು. ಯಾಕಂತಂದ್ರೆ ಈಗ ನೀವು ಮಾಡ್ತಕ್ಕಂಥದ್ದು ನಮ್ಮ ರೈತರಿಗೆ ಅನುಕೂಲಗೋಸ್ಕರ. ನೀವು ಬಿಸ್ನೆಸ್ ಅಂತ ಹೇಳಿ ಇದನ್ನು ಮಾಡಿದರೆ ಎಷ್ಟೋ ಮಾಡ್ಬೋಯ್ತು, ನೀವು ಆ ಥರ ಮಾಡಲಿಲ್ಲ. ನಿಮ್ಮಿದ್ದ ಈಗ ನಮ್ಮಲ್ಲಿ ನಾನು ಹಿಂದೆ 260 ರೂಪಾಯಿ ಇದ್ದಾಗ ಫಿನ್ಲೋಕ್ಸ್ ಪೇಪರ್ ಇದ್ರಿ, ನನ್ನ ಇದಕ್ಕೆ ಕರ್ಕೊಂಡು ಹೋದ್ರಿ, ರತ್ನಗಿರಿ ಕರ್ಕೊಂಡೋಗಿ ಈಗ ಎಲ್ಲ ಫ್ಯಾಕ್ಟ್ರಿ ತೋರಿಸಿದ್ರು ಅವರು. ಆ ಥರ ನಿಮ್ಮದು ಒಂದು ಆಗಲಿ ಅಂತ ನನ್ನ ಆಸೆ ರೀ, ಮತ್ತೊಂದೇನಿಲ್ಲ.